ಕೂಡ್ಲಿಗಿ ಪಟ್ಟಣ ಪಂಚಾಯಿತಿ ಆವರಣದಲ್ಲಿ ಇಂದು ಬೆಳಗಿನ ಜಾವ ಸಂಭವಿಸಿದ ಅನಿಲ ಸೋರಿಕೆಯ ದುರ್ಘಟನೆ ಸಾರ್ವಜನಿಕರಲ್ಲಿ ಭೀತಿಯನ್ನ ಉಂಟು ಮಾಡಿದೆ. ಅನಿಲದ ಸೋರಿಕೆಯಿಂದ ಹದಿಮೂರಕ್ಕೂ ಹೆಚ್ಚು ಜನರು ತೀವ್ರ ಅಸ್ತವ್ಯಸ್ತರಾದ್ದರಿಂದ ತಕ್ಷಣ ಅವರನ್ನ ಬಳ್ಳಾರಿ ವಿಮ್ಸ್ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಘಟನೆ ಕುರಿತು ಮಾಹಿತಿ ಹೀಗಿದೆ. ಪಟ್ಟಣದ ಹಳೆಯ ಪಟ್ಟಣ ಪಂಚಾಯಿತಿ ಗೋಡೌನ್ನಲ್ಲಿ ಕೋವಿಡ್ ನೈನ್ಟೀನ್ ಮಹಾಮಾರಿ ಸಮಯದಲ್ಲಿ ಬಳಸಲಾಗಿದ್ದ ಹಲವಾರು ರಾಸಾಯನಿಕ ವಸ್ತುಗಳು ಮತ್ತು ಹತ್ತು ವರ್ಷಕ್ಕೂ ಹಳೆಯದಾದ ನೀರು ಶುದ್ಧೀಕರಣ ಕ್ಲೋರಿನ್ ಗ್ಯಾಸ್ ಸಿಲಿಂಡರ್ಗಳನ್ನು ಇಡಲಾಗಿತ್ತು. ಸೋಮವಾರ ರಾತ್ರಿ ಸುಮಾರು ಹತ್ತು ಗಂಟೆ ವೇಳೆಗೆ ಅಂಬೇಡ್ಕರ್ ವೃತ್ತ ಹಾಗೂ ಬೆಂಗಳೂರು ರಸ್ತೆಯ ಪಕ್ಕದ ಪ್ರದೇಶದಲ್ಲಿ ಸೋರಿಕೆಯಿಂದ ಗ್ಯಾಸ್ನ ದುರ್ವಾಸನೆ ಹರಡಿದ್ದು, ಅಲ್ಲಿರುವ ಸಾರ್ವಜನಿಕರು ತಕ್ಷಣವೇ ಪೊಲೀಸರಿಗೆ ಹಾಗೂ ಪಟ್ಟಣ ಪಂಚಾಯಿತಿಗೆ ಮಾಹಿತಿ ನೀಡಿದ್ದಾರೆ. ಘಟನೆ ಸ್ಥಳಕ್ಕೆ ತುರ್ತು ಸಿಬ್ಬಂದಿ ಆಗಮಿಸಿ ಪರಿಶೀಲನೆ ನಡೆಸಿದ್ದು, ಗೋಡೌನ್ನಲ್ಲಿ ನಿಕಂಜಿತವಾಗಿದ್ದ ವಾಸನೆಯ ರಾಸಾಯನಿಕಗಳು ಗಾಳಿಯಲ್ಲಿ ಹರಡಿದ ಕಾರಣ ಜನರು ಉಸಿರಾಟದ ತೊಂದರೆ ಅನುಭವಿಸಿದ್ದರು. ಕೆಲವರು ತೀವ್ರ ಅಸ್ವಸ್ಥಗೊಂಡು ಕೂಡ್ಲಿಗಿ ಸಾರ್ವಜನಿಕ ಆಸ್ಪತ್ರೆಗೆ ದಾಖಲಾಗಿದ್ದು, ವೈದ್ಯರ ಸಲಹೆಯಂತೆ ಅವರನ್ನ ತಕ್ಷಣವೇ ಬಳ್ಳಾರಿ ವಿಮ್ಸ್ ಆಸ್ಪತ್ರೆಗೆ ಸ್ಥಳಾಂತರಿಸಲಾಗಿದೆ. ಸದ್ಯದಲ್ಲಿಯೇ ಚಿಕಿತ್ಸೆ ನೀಡಲಾಗುತ್ತಿದೆ. ಈ ನಡುವೆ ಘಟನೆ ಕುರಿತು ಸಾರ್ವಜನಿಕರು ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಮುಖ್ಯಾಧಿಕಾರಿ ಕೊಟ್ಟೂರಿನಲ್ಲಿ ಇದ್ದು ಕೂಡ್ಲಿಗಿಗೆ ಬರಬೇಕಾದ ಸಂದರ್ಭದಲ್ಲೂ ಬಳ್ಳಾರಿಯಲ್ಲಿ ಇದ್ದೇನೆ ಎಂಬ ಸುಳ್ಳು ಹೇಳಿಕೆಯ ಮೂಲಕ ಸಾರ್ವಜನಿಕರ ವಿಶ್ವಾಸಕ್ಕೆ ಧಕ್ಕೆ ತಂದಿದ್ದಾರೆ ಎಂದು ಆರೋಪಿಸಲಾಗಿದೆ. ಇಂಥ ಸುಳ್ಳುಗಾರ, ಜವಾಬ್ದಾರಿ ಇಲ್ಲದ ಅಧಿಕಾರಿಗಳು ಪಟ್ಟಣಕ್ಕೆ ಬೇಡ ಎಂದು ದೃಢ ಆಕ್ರೋಶ ವ್ಯಕ್ತವಾಗಿದೆ.
ಅದನ್ನ ಬೀಗ ಯಾರ ಏನ್ ಏನ್ ಇಟ್ಟಿದ್ದೀರಿ?
ಏನಿಲ್ಲ ಸರ್, ಸಾಮಾನು ಕಸ ತಗೊಂಡು
ನಾಳೆ ತೆಗೆದು ಅವು ಅರ್ಧ ಗಂಟೆ.